ಬೆಂಗಳೂರಿನಿಂದ ಹೊರಟಂಥ ಈ ಪಾದಯಾತ್ರೆ ಭಾರಿ ಯಶಸ್ವಿಯಾಗಿ ಬಂದಿದೆ ಈ ಮೈಸೂರುವರೆಗೂ. ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಿನ ನಮ್ಮ ಜೆ ಡಿ ಎಸ್ ಪಕ್ಷದ ನಾಯಕರು. ಬಹುಕೋಟಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ ಇರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕ ಸಿದ್ದರಾಮಯ್ಯನವರು ಇಳಿಯವರೆಗೂ ಕೂಡ ಈ ಪಾದಯಾತ್ರೆ ನಡೆಯುತ್ತೆ ಅಂತಕ್ಕಂಥ ಈ ಮೂಲಕ, ಈ ವಾಹಿನಿ ಮೂಲಕ ನಾವು ತಿಳಿಸ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಗೌರವಯುತವಾಗಿ ರಾಜೀನಾಮೆ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಈಗ ಬೆಂಗಳೂರಿನಿಂದ ಹೊರಟಂಥ ಈ ಪಾದಯಾತ್ರೆ ಭಾರಿ ಯಶಸ್ವಿಯಾಗಿ ಬಂದಿದೆ ಈ ಮೈಸೂರುವರೆಗೂ. ಹಾಗೂ ಈ ಏನು ಸರ್ಕಾರ ಹಗರಣಗಳ ಒಂದು ಸರಮಾಲೆಯನ್ನು ಕಟ್ಟಿಕೊಂಡಿದೆ ಬೆನ್ನ ಹಿಂದೆ, ಅದನ್ನು ನಾವು ಸುದೃಢಗೊಳಿಸಬೇಕು ಅಂತಕ್ಕಂಥ ಮಾತುಗೋಸ್ಕರ ಈ ಪಾದಯಾತ್ರೆಯ ನಮ್ಮ ಉಭಯ ಪಕ್ಷಗಳ ಮುಖಂಡರುಗಳು ಇದನ್ನು ಕೈಗೊಂಡಿದ್ದಾರೆ. ಇದು ಯಶಸ್ವಿಯಾಗಿ ನಡೀತಾ ಇದೆ. ಅವರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕ ಸಿದ್ದರಾಮಯ್ಯನವರು ಇಳಿಯವರೆಗೂ ಕೂಡ ಈ ಪಾದಯಾತ್ರೆ ನಡೆಯುತ್ತೆ ಅಂತಕ್ಕಂಥ ಈ ಮೂಲಕ, ಈ ವಾಹಿನಿ ಮೂಲಕ ನಾವು ತಿಳಿಸ್ತೀವಿ. ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಿನ ನಮ್ಮ ಜೆ ಡಿ ಎಸ್ ಪಕ್ಷದ ನಾಯಕರು. ಅವರು ಭಾರಿ ಯಶಸ್ವಿಯಾಗಿ ಮುಂಚೂಣಿಯಾಗಿ, ಯಾಕೆ ಕುಮಾರಣ್ಣವ್ರ ಆರೋಗ್ಯ ಸರಿ ಇಲ್ಲದೆ ಇರೋದ್ರಿಂದ ಅವರ ನೇತೃತ್ವದಲ್ಲೇ ನಾವು ಈ ಕಡೆ ಸಾಕ್ತಾ ಇದ್ದೀವಿ. ಮುಂದೆ ಕೂಡ ಅವರು ಕೂಡ ನಮ್ಮ ರಾಜ್ಯದ ಏನು ಮೈತ್ರಿ ಪಕ್ಷದ ಜೊತೆಗೂಡಿ ಒಂದು ನಾಯಕತ್ವವನ್ನು ಮುಂದೆ ಕುಮಾರಣ್ಣವನ ಬೆಂಬಲವಾಗಿ ನಿಂತು ಅವರು ಹೋರಾಟ ಮಾಡಿ ನಮ್ಮ ಪಕ್ಷವನ್ನು ಸಂಘಟನೆ ಮಾಡ್ತಾರೆ. ಆ ಸಂಘಟನೆ ಜೊತೆ ನಮ್ಮ ಪಕ್ಷ ಸದೃಢವಾಗಿರುತ್ತೆ. ಮೈತ್ರಿ ಪಕ್ಷ ಇನ್ನೂವರೆಗೂ ಕೂಡ ಎಲ್ಲಿವರೆಗೂ ಕೂಡ ಸ ಇರುವರೆಗೂ ಕೂಡ ಸದೃಢವಾಗಿರುತ್ತೆ ಅಂತ ಹೇಳತಕ್ಕಂಥ ಮಾತನ್ನ ನಾನು ಇಚ್ಛೆಪಡ್ತೀನಿ. ಕುಮಾರಣ್ಣವರು ಕೊಟ್ಟಂಥ ಕೊನೆಯಲ್ಲಿ ತೀರ್ಮಾನ ತಗೊಂಡದ್ದು ಒಳ್ಳೆ ಸಕಾರಾತ್ಮಕವಾದ ತೀರ್ಮಾನ. ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿದ್ವಿ. ಅದು ಯಶಸ್ವಿಯಾಗಿದೆ. ಮುಂದೆ ಕೂಡ ಮೋದಿಯವರ ಸರ್ಕಾರದಲ್ಲಿ ಅವರು ಉತ್ತಮ ಮಂತ್ರಿಯಾಗಿ ಕಾರ್ಯವನ್ನು ಮಾಡಿ ಈ ರಾಜ್ಯದ ಜನತೆಗೆ ಮತ್ತು ನಮ್ಮ ಪಕ್ಷ ಮತ್ತು ಉಭಯ ಪತ್ರ ಪಕ್ಷಗಳಿಗೆ ಹೆಸರನ್ನು ತರ್ತಾರೆ ಅಂತಕ್ಕಂಥ ಆಶಾಭಾವನೆ ವ್ಯಕ್ತಪಡಿಸ್ತೀವಿ. ಕಾಂಗ್ರೆಸ್ ನೀವು ಕಂಡಂಗೆ ಮಾಧ್ಯಮದಲ್ಲಿ ವಿಚಾರಕ್ಕೆ ಬರ್ತಿರ್ತಕ್ಕಂಥ ವಿಚಾರ, ಈಗಾಗಲೇ ಬಹುಕೋಟಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ಹಗರಣ ಇರ್ಬೋದು, ಮತ್ತು ಮೊನ್ನೆ ಒಂದು ಪಿ ಎಸ್ ಐ ಹಗರಣ ಇರ್ಬೋದು, ಆತ್ಮಹತ್ಯೆ ಹಾಗೂ ಹಾಗೂ ನಮ್ಮ ಮೂಡ ಹಗರಣ ಇರ್ಬೋದು. ಇದ್ರ ಬಗ್ಗೆ ಜನತೆ ಮುಂದೆ ತೀರ್ಮಾನ ಮಾಡ್ತಾರೆ. ಇದೆಲ್ಲವನ್ನು ಅರಿತು ಮಾನ್ಯ ಮುಖ್ಯಮಂತ್ರಿಗಳು ಗೌರವಯುತವಾಗಿ ರಾಜೀನಾಮೆ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.